ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಮುಂದಿನ ಲಗ್ನ ಆದಂತಹ ನಿನ್ನೆ ಎಪಿಸೋಡಲ್ಲಿ ನಾನು ಧನುರ್ ಲಗ್ನದ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಇವತ್ತಿನ ಎಪಿಸೋಡ್ನಲ್ಲಿ ನಾವು ಮಕರ ಲಗ್ನ, ಮಕರ ರಾಶಿಯವರಿಗೆ 2024 ಯುಗಾದಿಯ ವರ್ಷ ಭವಿಷ್ಯ ಹೇಗಿದೆ ನೋಡೋಣ. ನೋಡಿ, ಮಕರ ರಾಶಿ, ಮಕರ ಲಗ್ನ, ಅಧಿಪತಿಯಾಗಿರ್ತಕ್ಕಂಥದ್ದು ಶನಿ, ಕರ್ಮಕಾರಕ ಶನಿ ಕೂತಿರ್ತಕ್ಕಂಥದ್ದು ಲಗ್ನದಿಂದ ಎರಡನೇ ಮನೆ. ಲಗ್ನಾಧಿಪತಿ ಎರಡನೇ ಮನೆಯಲ್ಲಿ ಕೂತಾಗ, ಲಗ್ನ ಅಂದರೆ ತಾನು, ಎರಡನೇ ಮನೆ ಅಂದರೆ ಕುಟುಂಬ, ಕುಟುಂಬದೊಂದಿಗೆ ಒಂದು ಒಳ್ಳೆಯ ಸಂಬಂಧ ಬೆಳಿಬೋದು, ಹಣ ಮಾಡ್ತಕ್ಕಂಥ ಆಸೆ ಬರ್ಬೋದು, ತನಗಾಗಿ ತನಗೋಸ್ಕರ ಏನಾದರೂ ಮಾಡಬೇಕು, ಕುಟುಂಬದವ್ರಿಗೋಸ್ಕರ ಏನಾದರೂ ಮಾಡಬೇಕಂತ ಆಸೆಗಳು ಬರ್ಬೋದು ಈ ಶನಿ ದಶ, ಶನಿ ಅಂತರ್ಭುಕ್ತಿ ಸಮಯದಲ್ಲಿ. ಅದೇ ರೀತಿ ದ್ವಿತೀಯಾಧಿಪತಿ ಶನಿ ದ್ವಿತೀಯ ಸ್ಥಾನದಿದ್ದಾನೆ, ವೆರಿ ಗುಡ್. ಶನಿ ಕರ್ಮಕಾರಕನು ಹೌದು, ನ್ಯಾಯಕಾರಕನೂ ಹೌದು, ಅಲ್ಲಿ ಕುಟುಂಬಕಾರಕನು ಕೂಡ ಇದು ಶನಿಯಾಗಿರ್ತಕ್ಕಂಥವನು. ಕುಟುಂಬದಲ್ಲಿ ಒಳ್ಳೆಯ ಸಂಬಂಧ ಅಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು. ಪ್ರೀತಿ ಅಂದರೆ ಅಲ್ಲಿ ಧನಾಧಿಪತಿ ಧನಸ್ಥಾನ, ಅಕೌಂಟಲ್ಲಿ ಸ್ವಲ್ಪ ಹಣ ಜಾಸ್ತಿ ಆಗ್ತಕ್ಕಂಥದ್ದು, ಸೇವಿಂಗ್ಸ್ ಆಗ್ತಕ್ಕಂಥದ್ದು ಎರಡನೇ ಅಧಿಪತಿ ಎರಡರಲ್ಲಿ ಕೂತಾಗ. ಅದೇ ರೀತಿ ಮೂರನೇ ಅಧಿಪತಿ, ತೃತೀಯಾಧಿಪತಿ ಆಗಿರ್ತಕ್ಕಂಥವನು ಜ್ಞಾನಕಾರಕ ಗುರು ಕೂತಿರ್ತಕ್ಕಂಥದ್ದು ಲಗ್ನದಿಂದ ಚತುರ್ಥ ಭಾವ, ಅಂದರೆ ನಾಲ್ಕನೇ ಮನೆ. ಎರಡನೇ ಅಧಿಪತಿ ನಾಲ್ಕು ಅಂದಾಗ ಎಜುಕೇಷನ್ ಸೂಪರ್ ಇರುತ್ತೆ. ಅದರಲ್ಲೂ ಕೂಡ ಪ್ರೈಮರಿಯಲ್ಲೆಲ್ಲ ಯಾರು ಕಲಿತಾರೆ, ಪ್ರೈಮರಿ ಹೈಸ್ಕೂಲಲ್ಲಿ ಯಾರು ಕಲಿತಾರೆ, ಅವ್ರದ್ದು ಎಜುಕೇಷನ್ ಇನ್ನೂ ಸೂಪರ್ ಆಗಿರುತ್ತೆ. ಸೊ ಅಲ್ಲಿ ಏಕಾದಶ ಭಾವ ಬಂದರೆ ಅಲ್ಲಿ ಅವರು ತುಂಬಾ ಡಿಸ್ಟಿಂಕ್ಷನ್ ಮಾರ್ಕ್ ತೆಗಿತಕ್ಕಂಥದ್ದು ಈ ಗುರು ದಶಾ ಗುರು ಭುಕ್ತಿ ಸಮಯದಲ್ಲಿ. ಅದೇ ರೀತಿ ಚತುರ್ಥಾಧಿಪತಿ ಆಗಿರ್ತಕ್ಕಂಥವನು ಕುಜ. ಚತುರ್ಥಾಧಿಪತಿ ಕುಜ ಕೂತಿರ್ತಕ್ಕಂಥದ್ದು ದ್ವಿತೀಯ ಭಾವದಲ್ಲಿ. ನೋಡಿ, ಇಲ್ಲಿ ತೃತೀಯಾಧಿಪತಿ ಚತುರ್ಥ ಭಾವ, ಅದೇ ರೀತಿ ಚತುರ್ಥಾಧಿಪತಿ ದ್ವಿತೀಯ ಭಾವ. ಇಲ್ಲಿ ಚತುರ್ಥಾಧಿಪತಿ ದ್ವಿತೀಯ ಭಾವದಲ್ಲಿ ಕೂತಾಗ ಇಲ್ಲೂ ಕೂಡ ಹಂಗೆ ಎಜುಕೇಷನ್ ತುಂಬ ಚೆನ್ನಾಗಿರುತ್ತೆ ಪ್ರೈಮರಿಯಲ್ಲಿ ಕಲಿತವ್ರಿಗೆ. ಯಾಕಂದರೆ ಧನಸ್ಥಾನ, ಅಲ್ಲಿ ನೀವು ಕುಟುಂಬಕ್ಕೋಸ್ಕರ, ನೀವು ಕುಟುಂಬದಿಂದ ಹಣ ಬರ್ತಕ್ಕಂಥದ್ದು, ಅಥವಾ ಮನೆ ಕಟ್ಟುವ ಯೋಗ. ಚತುರ್ಥ ಅಂದ್ರೇನು? ಮನೆಯ ಯೋಗ, ವಾಹನದ ಯೋಗ, ಆಸ್ತಿ ಸಿಗುವಂತಹ ಭಾಗ್ಯ, ಇವೆಲ್ಲವೂ ನಿಮಗೆ ಸಿಗ್ಬೋದು. ಅದೇ ರೀತಿ ಇಲ್ಲಿ ಲಗ್ನದಿಂದ ನಾವು ಲೆಕ್ಕ ಹಾಕಿದರೆ ಪಂಚಮಾಧಿಪತಿ ಯಾರಿಲ್ಲಿ? ಶುಕ್ರ. ಶುಕ್ರನ ಸ್ಥಾನ ಪಂಚಮ ಸ್ಥಾನ. ಪಂಚಮಾಧಿಪತಿ ಶುಕ್ರ ಕೂತಿರ್ತಕ್ಕಂಥದ್ದು ಇಲ್ಲಿ ತೃತೀಯ ಭಾವ. ನೋಡಿ, ಶುಕ್ರನ ಕ್ಯಾರೆಕ್ಟರ್, ಶುಕ್ರ ಅಂದರೆ ಸ್ಟೈಲ್, ಶುಕ್ರ ಅಂದರೆ ಫ್ಯಾಷನ್, ಶುಕ್ರ ಅಂದರೆ ಡಿಸೈನ್, ಶುಕ್ರ ಅಂದರೆ ಮೀಡಿಯಾ, ಶುಕ್ರ ಅಂದರೆ ನಾಟಕ. ಸೊ ಯಾರೆಲ್ಲ ಕಲೆ ಸಾಹಿತ್ಯ ಕ್ಷೇತ್ರದಲ್ಲಿದ್ದಾರೆ ಅವರಿಗೆ ಹೆಚ್ಚು ಹೆಚ್ಚು ಅವಕಾಶ ಬರ್ತಕ್ಕಂಥದ್ದು, ರೀಲ್ಸ್ ಮಾಡ್ತಕ್ಕಂಥ ಹುಚ್ಚು ಹಿಡಿತಕ್ಕಂಥದ್ದು, ಅಂದರೆ ಆಸೆಗಳು ಬರ್ತಕ್ಕಂಥದ್ದು, ನಾಟಕ ಮಾಡಬೇಕು, ಸಿನಿಮಾ ಮಾಡಬೇಕು, ಈ ಥರ ಇದರಲ್ಲೆಲ್ಲ ಹೆಸರು ಬೇರೆ. ಅದು 10 ಮತ್ತು 11 ಸೇರಿದರೆ ಅದರಲ್ಲಿ ಲಾಭ ಮತ್ತು ಹೆಸರು ಬರ್ತಕ್ಕಂಥದ್ದು, ಈ ಥರ ಒಂದು ಆಸೆಗಳು ಬರ್ತಕ್ಕಂಥದ್ದು. ಅದೇ ರೀತಿ ಸ್ವಲ್ಪ ಮಕ್ಕಳು ಸ್ವಲ್ಪ ಬೇರೆ ಬೇರೆ ದುಶ್ಚಟಕ್ಕೆ ಎಡಿಕ್ಟ್ ಆಗ್ತಕ್ಕಂಥದ್ದು ಕೂಡ ನಾವು ನೋಡಬೇಕು ಅಲ್ಲಿ ಶುಕ್ರ ಬಂದಾಗ. ಯಾಕಂದರೆ ಅಲ್ಲಿ ಪ್ರೀತಿಯಿಂದ ಹೋಗೋದು, ಹುಡುಗ ಹುಡುಗಿಯಿಂದ ಹೋಗೋದು, ಅಥವಾ ಬೇರೆ ಬೇರೆ ಡ್ರಗ್ಸ್ ಈ ಥರ ಎಡಿಕ್ಷನ್ ಆಗ್ತಕ್ಕಂಥದ್ದು ಕೂಡ ನಾವು ಇಲ್ಲಿ ನಾವು ಗುಡ್ ಬ್ಯಾಡ್ ಎರಡನ್ನು ತಗೋಬೇಕು. ಅದೇ ರೀತಿ ಆರನೇ ಅಧಿಪತಿ ಆಗಿರ್ತಕ್ಕಂಥವನು ಇಲ್ಲಿ ಲೆಕ್ಕ ಹಾಕಿದಂದು ಆರನೇ ಅಧಿಪತಿ, ಆರನೇ ಬುಧ, ಬುಧ ಕೂತಿರ್ತಕ್ಕಂಥದ್ದು ಚತುರ್ಥ ಭಾವ, ಆರನೇ ಅಧಿಪತಿ 4. ಸೊ ಉದ್ಯೋಗದಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಎಜುಕೇಷನ್ ಚೆನ್ನಾಗಿರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ಬೋದು, ನರದ ಸಮಸ್ಯೆಗಳು ಬರ್ಬೋದು, ಕಾಲಿನಿಂದ ಕೆಳಗೆ ಸಮಸ್ಯೆಗಳು ಬರ್ಬೋದು. ಯಾಕಂದರೆ 6 ಸ್ವಲ್ಪ ಅಲ್ಲಿ ಬುಧ ಬರ್ತಕ್ಕಂಥದ್ದು ನಾಲ್ಕನೇ ಮನೆ, ಬುಧನ ಕ್ಯಾರೆಕ್ಟರ್ ಏನು ಸ್ವಲ್ಪ ನರದ, ಸೊ ವೀಕ್ನೆಸ್ ಬರ್ಬೋದು, ಇದು ಕೂಡ ನಾವು ನೋಡಬೇಕು. ಅದೇ ರೀತಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಚಂದ್ರ, ಚಂದ್ರ ಕೂತಿರ್ತಕ್ಕಂಥದ್ದು ತೃತೀಯ ಭಾವದಲ್ಲಿ. ಸಪ್ತಮಾಧಿಪತಿ ಚಂದ್ರ ಮಾತುಕತೆ, ಮದುವೆಯಲ್ಲಿ ಮಾತುಕತೆ ಆಗ್ತದೆ. ಯಾಕಂದ್ರೆ ಮೂರನೇ ಮನೆ ಮಾತುಕತೆ, ಏಳನೇ ಮನೆ ಮದುವೆ, ಪಾರ್ಟ್ನರ್ ಜೊತೆ ಮಾತುಕತೆ, ಅಥವಾ ಏನಾದರೂ ಬಿಸ್ನೆಸ್ ಮಾಡಬೇಕಾದ್ರೆ ಮಾತುಕತೆ. ಸೊ ಮಾತುಕತೆಗೆ ಅಲ್ಲಿ ಸಮಯಾವಕಾಶ ಸಿಗ್ತಕ್ಕಂಥದ್ದು, ಮಾತುಕತೆ ಆಗ್ತಕ್ಕಂಥದ್ದು. ಅದು ಸಕ್ಸಸ್ ಆಗುತ್ತಾ ಫೇಲ್ಯೂರ್ ಆಗುತ್ತಾ ಅದು ನೆಕ್ಸ್ಟ್, ಆದರೆ ಅಲ್ಲಿ ಮಾತುಕತೆ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಅದೇ ರೀತಿ ಇಲ್ಲಿ ಸೂರ್ಯ ಇರ್ತಕ್ಕಂಥದ್ದು ಅಷ್ಟಮದಲ್ಲಿ. ಇಲ್ಲಿ ಲೆಕ್ಕ ಹಾಕಿದೆ ಶನಿ ಸೂರ್ಯ, ಶನಿಗೆ ಮತ್ತು ಸೂರ್ಯನಿಗೆ ಆಗ್ಬರಲ್ಲ. ಇಲ್ಲಿ ಸೂರ್ಯ ಇರ್ತಕ್ಕಂಥದ್ದು ನಾವು ನೋಡಬೇಕು. ಸೂರ್ಯ ಇರ್ತಕ್ಕಂಥದ್ದು ಮೂರನೇ ಮನೆ, ಅಷ್ಟಮಾಧಿಪತಿ ತೃತೀಯ ಭಾವಕ್ಕೆ ಬಂದಾಗ ಅಡೆತಡೆ, ನಿಮ್ಮ ಬಗ್ಗೆ ಯಾರಾದರೂ ಕಾಲೆಳ್ತಕ್ಕಂಥದ್ದು, ಚಾಡಿ ಹೇಳ್ತಕ್ಕಂಥದ್ದು, ಅಥವಾ ನಿಮಗೆ ಕೆಟ್ಟ ತಂದೆಯಿಂದ ಕಿರಿಕಿರಿ ಆಗ್ತಕ್ಕಂಥದ್ದು, ಅಥವಾ ಮಗ ಇದ್ದರೆ ಮಗನಿಂದ ತಂದೆಯ ಕಿರಿಕಿರಿ ಆಗ್ತಕ್ಕಂಥದ್ದು, ಇದೆಲ್ಲನೂ ನಾವು ನೋಡ್ಬೋದು. ಅದೇ ರೀತಿ ನವಮಾಧಿಪತಿ ಆಗಿರ್ತಕ್ಕಂಥವನು ಬುಧ. ಇಲ್ಲಿ ಈ ಬುಧ ಕೂತಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ. ಸೊ ನವಮಾಧಿಪತಿ ಬುಧ, ನವಮಸ್ಥಾನ, ದೈವ ಬಲ, ದೇವರ ಬಲ, ಹಿರಿಯರ ಸಹಕಾರ ಸಿಗ್ತಕ್ಕಂಥದ್ದು, ದೇವರ ಆಶೀರ್ವಾದ ಸಿಗ್ತಕ್ಕಂಥದ್ದು, ಮಾತಿನಿಂದ ಲಾಭ ಆಗ್ತಕ್ಕಂಥದ್ದು, ಹೈಯರ್ ಎಜುಕೇಷನ್ ಮಾಡುವವರಿಗೆ ಇನ್ನೂ ಕೂಡ ಕಲಿಬೇಕನ್ನಂಥ ಆಸಕ್ತಿ ಬರ್ತಕ್ಕಂಥದ್ದು. ಸೊ ನವಮಾಧಿಪತಿ ಬುಧ ಇಲ್ಲಿ ಕೂತಿರ್ತಂಥ ಸಮಯದಲ್ಲಿ. ಅದೇ ರೀತಿ ನಾವು ದಶಮಾಧಿಪತಿ ಆಗಿರ್ತಕ್ಕಂಥವನು ಯಾರಿಲ್ಲಿ? ಶುಕ್ರ. ಇಲ್ಲಿ ಪಂಚಮಾಧಿಪತಿ ಕೂಡ ಅವನೇ, ದಶಮಾಧಿಪತಿ ಅವನೇ. ಶುಕ್ರ ಕೂತಿರ್ತಕ್ಕಂಥದ್ದು ಭಾವ ನೋಡಿದ್ರೆ ನಾವು ಮೂರನೇ ಅಧಿಪತಿ, 10ನೇ ಅಧಿಪತಿ 3. ಅಧಿಕಾರ ಸಿಗಬೇಕಿದ್ರೆ ಎಫರ್ಟ್ ಹಾಕ್ಲೇಬೇಕು, ಸುಮ್ಮನೆ ಕೂತ್ರೆ ಅಧಿಕಾರ ಸಿಗಲ್ಲ. ಜಾಬಲ್ಲಿ ಪ್ರಮೋಷನ್ ಆಗಬೇಕಿದ್ರೆ, ಗೌರ್ಮೆಂಟ್ ಕೆಲಸ ಸಿಗಬೇಕಿದ್ರೆ ಅಲ್ಲಿ ಎಫರ್ಟ್ ಹಾಕಿದರೆ ಗೌರ್ಮೆಂಟ್ ಕೆಲಸ ಸಿಗ್ಬೋದು. ಅದು ಅವರ ಯೋಗ ಮತ್ತು ಯೋಗ್ಯತೆ ಮೇಲೆ ನಿರ್ಧಾರ. ಸೊ ನೀವೇನಾದರೂ ಎಫರ್ಟ್ ಹಾಕಿದರೆ ನಿಮಗೆ ಅಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು 100ಕ್ಕೆ 100 ಶತಸಿದ್ಧ. ಅದೇ ರೀತಿ ಇಲ್ಲಿ ಲಾಭಾಧಿಪತಿ ಆಗಿರ್ತಕ್ಕಂಥ, ಏಕಾದಶ ಅಧಿಪತಿ ಆಗಿರ್ತಕ್ಕಂಥವನು ಕುಜ ಕೂತಿರ್ತಕ್ಕಂಥದ್ದು ಎರಡನೇ ಮನೆಯಲ್ಲಿ. Super, very good. 11ನೇ ಅಧಿಪತಿ 2, ಹಣ ಫುಲ್, ಎಲ್ಲ ಮೂಲದಿಂದ ಹಣ ಬರುತ್ತೆ ನಿಮಗೆ. ಅಕೌಂಟ್ಸಲ್ಲಿ ತುಂಬ ಹಣ ಸೇವಿಂಗ್ ಆಗುತ್ತೆ. ಯಾರಿಗೆ? ಈ ಮಕರ ರಾಶಿ, ಮಕರ ಲಗ್ನದವರಿಗೆ ಶನಿಯ ಅಂತರ್ಭುಕ್ತಿ ಅಥವಾ ಕುಜನ ಅಂತರ್ಭುಕ್ತಿ ಸಮಯದಲ್ಲಿ ಅದು ತುಂಬ ಜಾಸ್ತಿ ಇರುತ್ತೆ. ಸೊ ವರ್ಕ್ ಆಗುತ್ತೆ, ನಾನು ಹೇಳ್ತಕ್ಕಂಥ ಫಲಗಳು ಆ ಸಮಯದಲ್ಲಿ ವರ್ಕ್ ಆಗುತ್ತೆ. ಅದೇ ರೀತಿ ದ್ವಾದಶ ಅಧಿಪತಿ, 12ನೇ ಅಧಿಪತಿ ಆಗಿರ್ತಕ್ಕಂಥವನು ಗುರು ಕೂತಿರ್ತಕ್ಕಂಥ ಲಗ್ನದಿಂದ 4ನೇ ಮನೆ.
ಅಲ್ಲಿ ಆ ಸಮಯದಲ್ಲಿ ನೀವು ಯಾವತ್ತು 12ನೇದು ವ್ಯಯ, ಆ ಸಮಯದಲ್ಲಿ ರಿಸ್ಕ್ ಕೆಲಸಕ್ಕೆ ಹೋಗಬಾರ್ದು, ಇನ್ವೆಸ್ಟ್ ಮಾಡಬಾರ್ದು. ಗಾಡಿಯಲ್ಲಿ ಹೋಗಬೇಕಿದ್ರೆ ತುಂಬ ಜಾಗೃತಿಯಿಂದ ಹೋಗಬೇಕು. ಸ್ವಲ್ಪ ಆಕ್ಸಿಡೆಂಟಲ್ಲಿ ಆಗ್ಬೋದು, ನೋಡ್ಕೊಂಡು ಹೋಗಿ. ಮಂತ್ರಗಳನ್ನು ಪಠಿಸಿ, ದೇವರ ಸ್ಮರಣೆ ಮಾಡಿ ಹೋಗಬೇಕು. ಅಲ್ಲಿ ಖರ್ಚು, ನಿಮ್ಮ ಮನೆಗೆ ಖರ್ಚು ಬರ್ಬೋದು, ಗಾಡಿಗೆ ಖರ್ಚು ಬರ್ಬೋದು, ನಿಮ್ಮ ಕೃಷಿ ಇದ್ದರೆ ಕೃಷಿಯಿಂದ ಸ್ವಲ್ಪ ನಷ್ಟ ಆಗ್ಬೋದು, ಮನೆಯಿಂದ ಏನಾದರೂ ಸಮಸ್ಯೆ ಬರ್ಬೋದು ಈ ಗುರುದಶ, ಗುರು ಅಂತರ್ಭುಕ್ತಿ ಸಮಯದಲ್ಲಿ ಮಾತ್ರ. ಸೊ ಇವಿಷ್ಟು ಇವತ್ತಿನ ಸಂಚಿಕೆಯಲ್ಲಿ ಮಕರ ರಾಶಿ, ಮಕರ ಲಗ್ನದವರ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ಕುಂಭ ರಾಶಿಯ ವಿಶೇಷತೆ ಏನಿದೆ ನೋಡೋಣ. ಅಲ್ಲಿ ತನಕ ಶುಭವಾಗಲಿ.